ಯಾರ್ದು ಹೇಳಿಲ್ಲ. ಯಾಕೆ ಅಂದ್ರೆ ನನ್ನ ಸಿನಿಮಾ ಅಂದ್ರೆ ಕೆ ಕೆ ಇದ್ದೇ ಇರ್ತಾರಂತ ಎಲ್ಲರಿಗೆ.
ಹ್ಮ್.
ಎಂ ಡಿ ಶ್ರೀಧರ್ ಅಂದ್ರೆ ಕೆ ಕೆ ಕ್ಯಾಮ್ರಾಮನ್. ಅದಕ್ಕೆ ನನ್ನ ಟೆಕ್ನಿಷಿಯನ್ ಬಗ್ಗೆ ನಾನು ಜಾಸ್ತಿ ಹೇಳಲ್ಲ.
ಅವ್ರು ಬಂದಾಗ ಹಿಂದೆಯಿಂದ ನೀವೇ ಅನ್ಕೊಬಿಟ್ಟೆ ನಾನು.
ಹಾ, ಅದೇ ಎಲ್ಲ ಅದೇ ಥರ ಇದು ಹೇಳ್ತಾರೆ. ಯಾಕೆಂದ್ರೆ ನೀವು ಹೊಸದಾಗಿ ಇಬ್ಬರು ಹೆಸರು ಯಾಕೆ ಆ್ಯಡ್ ಆಗಿದ್ದಾರೆ ಅಂತ ಹೇಳಿದೆ ಅಂದ್ರೆ, ಒಂದು ಎಡಿಟರ್ ಜ್ಞಾನೇಶು ಮತ್ತು ನಮ್ಮ ರೈಟರ್ ಒಂದು ಈಗ ರಘು ನಿಡವಳ್ಳಿ, ಇದೇ ನನ್ನ ಫಸ್ಟ್ ಟೈಮ್ ನನ್ನ ಜೊತೆ ಬಂದವರು. ಅದು ಬಿಟ್ಟರೆ ಸುಪ್ರೀತಾ ಯಾಕೆ ಮಾತಾಡೋ, ಸುಪ್ರೀತಾ ಅವರು ಕೂಡ ನನ್ನ ಜೊತೆ ಫಸ್ಟ್ ಸಿನಿಮಾ ವರ್ಕ್ ಮಾಡಿದ್ರು. ಹಾಗಾಗಿ ಇವ್ರ ಹೆಸರುಗಳೇ ಹೇಳ್ತೀನಿ, ನಿರ್ಮಾಪಕರ ಹೆಸರು ಹೇಳಲ್ಲ. ಯಾಕೆಂದ್ರೆ ನಿರ್ಮಾಪಕ
ಈ ಕೆ ಕೆ ಸರ್ ಮಾತಾಡ್ಬೇಕಂತಿದ್ದೀರಾ, ಮಾತಾಡ್ಬಾರ್ದು?
ಮಾತಾಡೋದು ಬೇಡ, ಅವ್ರು ಯಾಕೆ ಮಾತಾಡ್ತಾರೆ, ನಾನು ಮಾತಾಡಿದ್ದೀನಿ. ಅವರು ಸಿನಿಮಾ ಬಗ್ಗೆ ಮಾತಾಡ, ನನ್ನ ಬಗ್ಗೆ ಅಥವಾ ಅವ್ರ ಬಗ್ಗೆ ನಾವು ನಾನು ಮಾತಾಡಲ್ಲ, ಅವ್ರು ಮಾತಾಡೋದು ಬೇಡ.
ಕ್ರಿಸ್ಪ್ ಆಗಿ ನಿಮ್ಮಿಂದನೇ ವೈಂಡ್ ಅಪ್ ಮಾಡೋಣ ಅಂತ. ಹಾ,
ವಿಚಾರ ಗೊತ್ತಾಗ್ಬಿಟ್
ಯಾರ್ದು ಹೇಳಿಲ್ಲ. ಯಾಕೆ ಅಂದ್ರೆ ನನ್ನ ಸಿನಿಮಾ ಅಂದ್ರೆ ಕೆ ಕೆ ಇದ್ದೇ ಇರ್ತಾರಂತ ಎಲ್ಲರಿಗೆ.
ಹ್ಮ್.
ಎಂ ಡಿ ಶ್ರೀಧರ್ ಅಂದ್ರೆ ಕೆ ಕೆ ಕ್ಯಾಮ್ರಾಮನ್. ಅದಕ್ಕೆ ನನ್ನ ಟೆಕ್ನಿಷಿಯನ್ ಬಗ್ಗೆ ನಾನು ಜಾಸ್ತಿ ಹೇಳಲ್ಲ.
ಅವ್ರು ಬಂದಾಗ ಹಿಂದೆಯಿಂದ ನೀವೇ ಅನ್ಕೊಬಿಟ್ಟೆ ನಾನು.
ಹಾ, ಅದೇ ಎಲ್ಲ ಅದೇ ಥರ ಇದು ಹೇಳ್ತಾರೆ. ಯಾಕೆಂದ್ರೆ ನೀವು ಹೊಸದಾಗಿ ಇಬ್ಬರು ಹೆಸರು ಯಾಕೆ ಆ್ಯಡ್ ಆಗಿದ್ದಾರೆ ಅಂತ ಹೇಳಿದೆ ಅಂದ್ರೆ, ಒಂದು ಎಡಿಟರ್ ಜ್ಞಾನೇಶು ಮತ್ತು ನಮ್ಮ ರೈಟರ್ ಒಂದು ಈಗ ರಘು ನಿಡವಳ್ಳಿ, ಇದೇ ನನ್ನ ಫಸ್ಟ್ ಟೈಮ್ ನನ್ನ ಜೊತೆ ಬಂದವರು. ಅದು ಬಿಟ್ಟರೆ ಸುಪ್ರೀತಾ ಯಾಕೆ ಮಾತಾಡೋ, ಸುಪ್ರೀತಾ ಅವರು ಕೂಡ ನನ್ನ ಜೊತೆ ಫಸ್ಟ್ ಸಿನಿಮಾ ವರ್ಕ್ ಮಾಡಿದ್ರು. ಹಾಗಾಗಿ ಇವ್ರ ಹೆಸರುಗಳೇ ಹೇಳ್ತೀನಿ, ನಿರ್ಮಾಪಕರ ಹೆಸರು ಹೇಳಲ್ಲ. ಯಾಕೆಂದ್ರೆ ನಿರ್ಮಾಪಕ
ಈ ಕೆ ಕೆ ಸರ್ ಮಾತಾಡ್ಬೇಕಂತಿದ್ದೀರಾ, ಮಾತಾಡ್ಬಾರ್ದು?
ಮಾತಾಡೋದು ಬೇಡ, ಅವ್ರು ಯಾಕೆ ಮಾತಾಡ್ತಾರೆ, ನಾನು ಮಾತಾಡಿದ್ದೀನಿ. ಅವರು ಸಿನಿಮಾ ಬಗ್ಗೆ ಮಾತಾಡ, ನನ್ನ ಬಗ್ಗೆ ಅಥವಾ ಅವ್ರ ಬಗ್ಗೆ ನಾವು ನಾನು ಮಾತಾಡಲ್ಲ, ಅವ್ರು ಮಾತಾಡೋದು ಬೇಡ.
ಕ್ರಿಸ್ಪ್ ಆಗಿ ನಿಮ್ಮಿಂದನೇ ವೈಂಡ್ ಅಪ್ ಮಾಡೋಣ ಅಂತ. ಹಾ.
ವಿಚಾರ ಗೊತ್ತಾಗ್ಬಿಟ್.